ಎಲ್ರಿಗೂ ನಮಸ್ಕಾರ and welcome back to our YouTube channel. ಇವತ್ತಿನ ವ್ಲಾಗ್ ಯಾವುದ್ರ ರಿಲೇಟ್ ಅಂತ ನಿಮಗೆ ತಮ್ಮನೇಲಿ ನೋಡಿ ಆಲ್ರೆಡಿ ಗೊತ್ತಾಗಿರುತ್ತೆ. ನಾನು ಅಮ್ಮನಿಗೆ ಒಂದು ಗಿಫ್ಟ್ನ ಕೊಟ್ಟಿರ್ತೀನಿ. ಸೊ ಅದರ ರಿಲೇಟೆಡ್ ವ್ಲಾಗ್. ಈಗ ಸದ್ಯಕ್ಕೆ ನಾನು ಬೆಂಗಳೂರಲ್ಲಿದ್ದೀನಿ, ಬಟ್ ನೀವು ನೆಕ್ಸ್ಟ್ ನೋಡೋ ವ್ಲಾಗ್ ಅಂದರೆ ವೀಡಿಯೋ ಕ್ಲಿಪ್ಸ್ ಏನಿರುತ್ತೆ ಅದೆಲ್ಲ ಊರಿಗೆ ಹೋದಾಗ ನಡೆದಿರುವಂಥದ್ದು. ಒಂದು ಫಂಕ್ಷನ್ಗೋಸ್ಕರ ಊರಿಗೆ ಹೋಗಿರ್ತೀನಿ, ಅದಾದಮೇಲೆ ಅಮ್ಮನಿಗೆ ಗಿಫ್ಟ್ ಕೊಡ್ತೀನಿ, ಅದಾದಮೇಲೆ ಇನ್ನೊಂದು ಫಂಕ್ಷನಿಗೆ ಹೋಗ್ತೀನಿ. ಸೊ ತುಂಬ ವಿಷಯಗಳೆಲ್ಲ ನಡೆಯುತ್ತೆ. ಸೊ ಏನೆಲ್ಲ ಕ್ಲಿಪ್ಸ್ ಆ್ಯಡ್ ಮಾಡಿರ್ತೀನಿ ಅಂತ ವೀಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಅದಕ್ಕಿಂತ ಮುಂಚೆ ಯಾಕೆ ಗಿಫ್ಟ್ ಕೊಡ್ತಿದ್ದೀನಿ ಅಂತಂದರೆ ನಂಗೆ ಗೊತ್ತಿಲ್ಲ, ಅಮ್ಮಂಗೆ ಏನಾದರೂ ಕೊಡಿಸ್ಬೇಕು ಅಂತ ಅನಿಸ್ತು ಅಷ್ಟೇ. ರೀಸನ್ ಬೇಕಂತಿಲ್ಲಲ್ಲ. ಆ್ಯಕ್ಚುಲಿ ನಾನು ಫಸ್ಟ್ ಟೈಮ್ ಅಮ್ಮನಿಗೆ ಗಿಫ್ಟ್ ಅಂತ ಕೊಟ್ಟಿದ್ದು ನನಗೆ ಡ್ರೆಸ್ಸಿಂಗಿಗೆ ಹೋದಾಗ, ಬ್ಯೂಟಿಷಿಯನ್ ಕೋರ್ಸ್ ಮಾಡ್ತಿರ್ಬೇಕಾದ್ರೆ ಡ್ರೆಸ್ಸಿಂಗಿಗೆ ಹೋಗಿದ್ದೆ ನಾನು. ಆವಾಗ ನಂಗೆ ₹500, ₹600 ಚೇಂಜ್ ಸಿಕ್ಕಿತ್ತು. ಅದರಲ್ಲಿ ನಾನು ಮಂದಾರ್ತಿ ಹಬ್ಬದಲ್ಲಿ ಅಮ್ಮನಿಗಂತ ಒಂದು ಟಾಪ್ ತಗೊಂಡು ಅದನ್ನ ಅವ್ರಿಗೆ ಗಿಫ್ಟ್ ಮಾಡಿದ್ದೆ. ಬಟ್ ಅವರಿಗೆ ಆ ಡ್ರೆಸ್ ಆಗಿರಲಿಲ್ಲ, ಅದು ನಾನು ಚಿಕ್ಕ ಸೈಜ್ ತಗೊಂಡು ಬಂದಿದ್ದೆ. ಸೊ ಅದು ನಾನು ಹಾಕಿ ಅದನ್ನ ಯೂಸ್ ಮಾಡ್ತಿದ್ದೀನಿ ಇವಾಗ ಸದ್ಯಕ್ಕೆ. ಅದಾದಮೇಲೆ ಮೆಹಂದಿ ಹಾಕಿ ಮತ್ತು ಈ ಗಾಳಿಪಟ ಏನು ಆ್ಯಸ್ ಅ ರಿಸೋರ್ಸ್ ಪರ್ಸನ್ ಆಗೆಲ್ಲ ಹೋಗಿದಾಗ ಅಲ್ಲಿ ಕೊಟ್ಟ ದುಡ್ಡು ಅದನ್ನೆಲ್ಲ ಒಟ್ಟು ಹಾಕಿ ಅಮ್ಮನಿಗೆ ಬೆಳ್ಳಿ ಕಾಲ್ಗೆಜ್ಜೆ ಕೊಟ್ಟಿದ್ದೆ ನಾನು. ನನ್ನ ಹಳೇ ವಿಡಿಯೋದಲ್ಲಿ ನಾನು ಹಳೆ ವಿಡಿಯೋ ಒಂದು ಮಾಡಿದ್ದೆ ಅದರ ರಿಲೇಟೆಡ್. ಇಲ್ಲಿ ತುಂಬ ಮಳೆ ಬರ್ತುಂಟು. ಹಳೆ ವಿಡಿಯೋ ಮಾಡಿದ್ದೆ, ಸೊ ಅದರ ಲಿಂಕ್ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಹೋಗಿ ನೋಡಿ. ಅದಾದಮೇಲೆ ಈ ಸಲ ಸ್ವಲ್ಪ ಅಪ್ಗ್ರೇಡ್ ಆಗುವ ಅಂತ ಅಂದ್ಕೊಂಡು ಗೋಲ್ಡಲ್ಲಿ ಏನಾದರೂ ಕೊಡಿಸುವ ಅಂತ ಅಂದ್ಕೊಂಡೆ ನಾನು. ಸೊ ತಮ್ಮನ ಹತ್ರ ಕೇಳಿದಾಗ ಅವನು ಹ್ಞೂ ಅಂತ ಅಂದ. ಅದಕ್ಕೆ ನಾನು ಮತ್ತು ನನ್ನ ತಮ್ಮ ಹೋಗಿ ಒಂದು ಗೋಲ್ಡ್ ಪರ್ಚೇಸ್ ಮಾಡಿದ್ದೀವಿ. ಇವಾಗ ಗೋಲ್ಡ್ ರೇಟ್ ಹೆಂಗಿದೆ ಅಂದರೆ ನಾನು ಏನು ತಗೊಳ್ಬೇಕಂತಲೇ ಗೊತ್ತಾಗಿಲ್ಲ, because ಎಲ್ಲ ನನ್ನ ಬಜೆಟ್ ಕ್ರಾಸ್ ಆಗೇ ಇತ್ತು. ಸರಿ ಅಂತ ಮತ್ತು ನಂದು ಬಜೆಟಿಗೆ ತಕ್ಕಂತೆ ಚೆನ್ನಾಗಿರೋದು, ಮುಂದೆ ಯೂಸ್ ಆಗುವಂಥದ್ದು ಸೊ ತಗೊಂಡೆ ನಾನು. ಅಂದರೆ ಗೋಲ್ಡಿಗೆ ಇನ್ವೆಸ್ಟ್ ಮಾಡಿದರೆ ಆ್ಯಕ್ಚುಲಿ ಅದರಲ್ಲಿ ಏನೂ ಪ್ರಾಬ್ಲಮ್ ಇರಲ್ಲ, ಅಂದರೆ ಲಾಸ್ ಅಂತ ಏನಿಲ್ವಲ್ಲ. ಇವಾಗ ನಾವು ಎಷ್ಟು ಇನ್ವೆಸ್ಟ್ ಮಾಡ್ತೀವಿ ನೆಕ್ಸ್ಟ್ ಡಬಲ್ ಆಗಿರುತ್ತೆ. ಸರಿ ಅಂತ ಅದಕ್ಕೆ ಅದನ್ನೇ ಗಿಫ್ಟ್ ಮಾಡಿದೆ ನಾನು. ಅದರ ಕ್ಲಿಪ್ಸ್ ಎಲ್ಲ ನೆಕ್ಸ್ಟ್ ಹಾಕಿರ್ತೀನಿ, ವಿಡಿಯೋ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸೊ ಇವಾಗಿನ ಒಂದು ಕ್ಲಿಪ್ ಮುಗಿಯುತ್ತೆ ಇಲ್ಲಿಗೆ. ನೆಕ್ಸ್ಟ್ ಹಳೆ ಕ್ಲಿಪ್ಸ್, I mean ಮೊನ್ನೆ ಮಾಡಿರೋ ವೀಡಿಯೋಸ್ ಕ್ಲಿಪ್ಸ್ ಎಲ್ಲ ನೆಕ್ಸ್ಟ್ ಬರುತ್ತೆ. ಸೊ ನೋಡಿ, ಎಂಜಾಯ್ ಮಾಡಿ. ಬಾಯ್. ಸೊ ವಿಷಯ ಎಂತ ಅಂತಂದರೆ, ಇವಾಗ ಒಂದು ಫಂಕ್ಷನಿಗೆ ಹೋಗ್ಲಿಕ್ಕುಂಟು ನನಗೆ ಮತ್ತು ಅಮ್ಮನಿಗೆ. ಅಮ್ಮನ ಜೊತೆ ಹೋಗ್ತಿದ್ದೀನಿ ನಾನು, ಅವ್ರ ಫ್ರೆಂಡ್ ಕೂಡ ಬರ್ತಿದ್ದಾರೆ. ಆ್ಯಂಡ್ ಅದಕ್ಕಿಂತ ಮುಂಚೆ ಅಮ್ಮನಿಗೆ ಒಂದು ಸರ್ಪ್ರೈಸ್ ಕೊಡುವ ಅಂತ ಅಂದ್ಕೊಂಡು ನಾನು ಮತ್ತು ನನ್ನ ತಮ್ಮ ಒಂದು ಗಿಫ್ಟ್ ತಗೊಂಡು ಬರುವ ಅಂತ ಹೊರಟಿದ್ದೇವೆ ಇವಾಗ. ಸೊ I hope ಅಮ್ಮನಿಗೆ ಅದು ಗಿಫ್ಟ್ ಇಷ್ಟ ಆಗುತ್ತೆ ಅಂತ. ಸೊ ಏನು ಗಿಫ್ಟ್ ಕೊಟ್ಟೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಕಂಟಿನ್ಯೂ ಸ್ಕಿಪ್ ಮಾಡದೆ ನೋಡಿ, ಸೊ ನಿಮಗೂ ಗೊತ್ತಾಗುತ್ತೆ.
ಸೊ ಬನ್ನಿ, ಇವಾಗ ಹೋಗುವ. ಗೋಲ್ಡ್ ಶಾಪಲ್ಲಿ ನಾನು ಯಾವುದೇ ರೀತಿಯಾದಂಥ ವೀಡಿಯೋ ಮಾಡಲಿಕ್ಕೆ ಹೋಗಿರಲಿಲ್ಲ. ಅಲ್ಲಿ ಗೋಲ್ಡ್ನ ಪರ್ಚೇಸ್ ಮಾಡಿಕೊಂಡು ಅದಾದಮೇಲೆ ನಾನು ಮತ್ತು ತಮ್ಮ ಕೊರಗಜ್ಜನ ಟೆಂಪಲ್ ಹತ್ರ ಹೋದ್ವಿ. ಇದಾದಮೇಲೆ ಅಮ್ಮನ ಕೆಲಸದಿಂದ ಕರ್ಕೊಂಡು ಬರಬೇಕು ಅಂತ ನಾನು ಹೋದೆ. ಹಾಗೆ ಬರಬೇಕಾದ್ರೆ ಆನ್ the way ಕಬ್ಬಿನ ಹಾಲನ್ನ ಕುಡ್ಕೊಂಡು ಬಂದ್ವಿ. ಆ್ಯಂಡ್ ಅಮ್ಮನಿಗೆ ಯಾವುದೇ ರೀತಿಯಾದಂಥ ಕ್ಲೂ ಇರಲೇ ಇಲ್ಲ.
ಅವು ಆತಜಿ ಅವಾಗ ಒಂದು ಬೋರ್ಡ್ ಪಂಡೇನ. ಆಪುಣ ಜಗತ್ತು.
ಎಂಗೇಜ್ಮೆಂಟ್.
ಹಾಂ, ಆಗಿದೆ.
Thank you.
ಸಮಾಧಾನ ದೊಡ್ಡ ಎಂಚ ಉಂಟು? ತೂಯರಾ ತೋಜುಂಡಾ? ರೆಡಿ ಆಯ್ತು ಜರ. ಈಗ ಫಂಕ್ಷನಿಗೆ ಹೋಗ್ಲಿಕ್ಕೆ ಉಂಟು. ಎಂಚ ಅನ್ಸ?
ನನ್ನ ಮಗಳು ನನಗೆ ಉಂಗುರವನ್ನು ಗಿಫ್ಟ್ ಆಗಿ ಕೊಟ್ಟಿದ್ದಾಳೆ, ಆಯ್ತಾ?
ಮಗಳು ಮತ್ತೆ ಮಗ.
ಆ, ಮಗಳು ಮತ್ತೆ ಮಗ, ಸಾರಿ.
<laughs> Mother's Day special.
Thank you.
So ರೆಡಿಯಲ್ಲಿ ಪೋಲೆ ಅಂಚ.
ಇದಾದ್ಮೇಲೆ ಕುಂದಾಪುರದಲ್ಲಿ ಒಂದು ಫಂಕ್ಷನ್ನ ಮುಗಿಸ್ಕೊಂಡು ನಾವು ಹೊರಟಿದ್ದು ಮರವಂತೆ ಬೀಚಿಗೆ.
ಇವಾಗ ನಾವು ಫಂಕ್ಷನ್ ಮುಗಿಸಿ ಮರವಂತೆ ಬೀಚಿಗೆ ಬಂದಿದ್ದೇವೆ. ಈ ಉರಿ ಬಿಸಿಲಿಗೆ ಮಧ್ಯಾಹ್ನ 2 ಗಂಟೆಗೆ. ಹೆಂಗ ಅನ್ಸ್ತೈತೆ? ಎಕ್ಸೈಟ್ಮೆಂಟ್ ತೋರ್ಸ, ಎಕ್ಸೈಟ್ಮೆಂಟ್ ತೋರ್ಸ.
ಭಯ ಬಂಡಿ ಫುಲ್ ಆಗ್ತದೆ.
ಎಂಚ ಅನ್ಸೊಂದುಂಟು? ಇದು ಬೈದರತ್ತೆ ಎಲ್ಲ ಮತ್ತೆ ಫಸ್ಟ್ ಟೈಮ್ ಅಲ್ಲ?
ನಾನು ಬಂದಿದ್ದೇನೆ ಎಂಟನೇ ಕ್ಲಾಸಲ್ಲಿರುವಾಗ, ಆಯ್ತಾ?
ಆ?
ಎಂಟನೇ ಕ್ಲಾಸಲ್ಲಿರುವಾಗ ಬಂದದ್ದು.
ಅವ್ರು ಎಂಟನೇ ಕ್ಲಾಸಲ್ಲಿರುವಾಗ ಬಂದಿದ್ದಂತೆ. ನಾನು ರೀಸೆಂಟಾಗಿ ಹೊನ್ನಾವರ ಸೈಡ್ ಹೋದಾಗ ಬಂದಿದ್ದು. ಫಸ್ಟ್ ಟೈಮ್ ಬಂದಿದ್ದಂದರೆ ನಾನು ಆವತ್ತು. ಅಲ್ಲಿ ತನಕ ಬರೀ ರೋಡಲ್ಲಿ ಹೋಗ್ಬೇಕಾದ್ರೆ ಮಾತ್ರ ನೋಡ್ಕೊಂಡು ಹೋಗ್ತಿದ್ದೆ. ಪತ್ತು ಯಾವತ್ತು ಬಂದದ್ದು? ಬಂದಿದ್ದೆ ಇಲ್ಲಿ ತನಕ? ಮಾತಾಡ್ಕಂಬ ಈಗ ಮಾ ಹಾಂ ನಿಂದು ಮಾತು ಅವ್ರಿಗೆ ಕೇಂಬುಕು ಕೇಂಬುಕಿಲ್ಲ.
ಇನ್ನು ಮರವಂತೆ ಬೀಚಲ್ಲಂತೂ ಫೋಟೋಸ್, ವೀಡಿಯೋಸ್ ಅಂತ ಸಿಕ್ಕಾಪಟ್ಟೆ ಮಾಡ್ಕೊಂಡ್ವಿ. ಆ್ಯಂಡ್ ಇಲ್ಲಿ ನನ್ನ ಒಂದು ವೀಡಿಯೋ ಮಾಡ್ತಿರೋದು ಪತು. ಪಾಪ, ಕೇಳಿದ ತಕ್ಷಣ ಸರಿ ಅಂತ ಫೋಟೋಸ್, ವೀಡಿಯೋಸ್ ಅಂತೆಲ್ಲ ತೆಗೆದು ಕೊಡ್ತಿದ್ದ. ಆ್ಯಂಡ್ ಅವನು ಕೂಡ ಅಷ್ಟೇ ತುಂಬ ಎಂಜಾಯ್ ಮಾಡ್ದ ಬೀಚ್ನ ನೋಡಿ. ಅವ್ನು ಫಸ್ಟ್ ಟೈಮ್ ಬಂದಿದ್ದಂತೆ. ಆ್ಯಂಡ್ ನಮ್ಮ ಊರು ಅಂತ ಹೇಳಿದ ತಕ್ಷಣ ನೆನಪಾಗೋದೇ ಸಮುದ್ರಗಳು, ಬೀಚ್ಗಳು, ಹಾಗೆ ದೊಡ್ಡ ದೊಡ್ಡ ತೆಂಗಿನ ಮರಗಳು, ಪ್ರಶಾಂತವಾದಂಥ ಒಂದು ಜಾಗ, ಏನಂತೀರಾ ಅಲ್ವಾ? ನಾನಂತೂ ಸಮುದ್ರದ ವ್ಯಾಲ್ಯೂ ತಿಳ್ಕೊಳ್ಬೇಕು ಅಂತಂದರೆ ಬೆಂಗಳೂರಿಗೆ ಬರಬೇಕಾಯ್ತು. ಬೆಂಗಳೂರಿಗೆ ಬಂದಮೇಲಂತೂ ನಾನು ಬೀಚ್ಗಳನ್ನ ಎಷ್ಟು ಮಿಸ್ ಮಾಡ್ತಿದ್ದೆ ಅಂದರೆ, ಪ್ರತಿ ಸಲ ಊರಿಗೆ ಹೋದಾಗಲೂ ಬೀಚಿಗೆ ಹೋಗಬೇಕು ಅಂತ ಅನಿಸೋದು. ಹೀಗೆ ಬೀಚ್ಗಳ ನೆನಪು ಬೆಂಗಳೂರಲ್ಲಿ ಬಂದಾಗ ಒಂದಿಷ್ಟು ಲೈನ್ನ ಬರೆದಿದ್ದೆ. ಇಷ್ಟ ಆಗಿದ್ರೆ ಚೆನ್ನಾಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಅಲೆಗಳ ಸದ್ದಿಲ್ಲದೆ ಕಡಲ ನಾ ನೋಡದೆ ಏನೋ ಬರ ಬಂದಂತಿದೆ, ನನ್ನೀ ಮನ ಭಾರವಾಗಿದೆ, ಸಪ್ತ ಸಾಗರದಾಚೆ ಎಲ್ಲೋ ಎಂಬ ಭಾವ ನನ್ನಲ್ಲಿ ಮೂಡಿದೆ. ಸಮುದ್ರವ ನೋಡುವ ಆಸೆ ದಿನದಿಂದ ದಿನ ಹೆಚ್ಚಿದೆ, ಕಡಲ ದಡದ ಮರಳಲ್ಲಿ ಮನೆ ಕಟ್ಟಲು ನನ್ನ ಮನ ಹಂಬಲಿಸಿದೆ. ಹೇಗಿದೆ?
ಆಯಿತು, ನಾವಿವಾಗ ಮನೆಗೆ ಹೊರಟ್ವಿ. ಇವನಿಗೆ ಬರಲಿಕ್ಕೆ ಮನ್ಸಿರ್ಲಿಲ್ಲ, ಅವ್ನು ಚಂಡಿ ಗೊಬ್ಬರ ಆಗಿ ಆಯಿತು. ಎಂಚ ಅಂಡ ಸಾಕ ಸಾಕ ನಿಂಗೆ. ಇನ್ನು ಪುನಃ ಅಷ್ಟು ದೂರ ಹೋಗ್ಬೇಕಲ್ಲ ಗಾಡಿ ಹಿಡ್ಕೊಂಡು. ಬನ್ನಿ, ಮನೆಗೆ ಹೋಗುವ. ಈಗ ನನ್ನ ತಮ್ಮನಿಗೆ ಎಂತ ತಿನ್ಲಿಕ್ಕೆ ಎಂತಾದ್ರೂ ಬೇಕಂದಿದ್ದಾನೆ, ಅದನ್ನ ತಗೊಂಡು ಬರ್ಲಿಕ್ಕೆ ನಾನು ಅಮ್ಮ ಪತ್ತು ಹೋಗ್ತಿದ್ದೇವೆ ಇಲ್ಲಿ ಕೋಟೆ.
ಕಾಣುದಿಲ್ಲ ನಮ್ಗೆಲ್ಲ, ದೊಡ್ಡ ದೊಡ್ಡ ಅಂಗಡಿ ಆಗ್ಬೇಕು.
ನಮಗೆ ಅಲ್ಲ, ಅವರಿಗೆ ಮಾತ್ರ ಆಯ್ತಾ. ಕೋಟೇಶ್ವರದಲ್ಲಿ ಇದೊಂದು ಓಪನ್ ಆಗಿದೆ KFC, so ಅದಕ್ಕೆ ಹೋಗ್ತಿದ್ದೇವೆ ಇವಾಗ. ಪತ್ತು.
ನಾವು ಆರ್ಡರ್ ಹಾಕಿದ್ದೇವೆ. ಸೊ ಪತ್ತು ನೋಡಿ ಎಷ್ಟು ಟೆನ್ಷನಲ್ಲಿ ಕಾಯ್ತಿದ್ದಾನೆ. ಹೌದು, ಎಂತೆಲ್ಲ ಆರ್ಡರ್ ಹಾಕ್ತೀವಿ ನಾವು? ನಾ ಹೇಳಲ್ಲ, ಎಂತೆಲ್ಲ ಇತ್ತು ನಾ ಹಾಕೋದು ಆರ್ಡರ್ ಅಂತ ಹೇಳಿ.
ಚಿಕನ್ ಚಿಕನ್ ಎಂತ ಇತ್ತು?
ಆ.
ಚಿಕನ್ 7 ಪೀಸ್.
ಆ, ಚಿಕನ್ 7 ಪೀಸ್, ಏಳಲ್ಲ 8.
ಆಮೇಲೆ ಚೀಸ್.
ಹಾಂ.
ಆಮೇಲೆ ಗೊತ್ತಿಲ್ಲ ಅಷ್ಟೇ.
ಪಾಪ ನಿನ್ನ ಹೇಳಿದ ಕೆಲವೆಲ್ಲ ನೆನ್ಪಿಟ್ಕೊಂಡು ಹೇಳ್ತಿದ್ದಾನೆ. ಸೊ ಈಗ ಫಂಕ್ಷನ್ ಮುಗಿಸಿ ನಾವು ಬಂದ್ವಿ. ಬಂದು ತುಂಬ ಹೊತ್ತಾಯಿತು. ಈಗ ನನ್ನ ತಮ್ಮನಿಗೆ ಫೋನ್ ತಗೊಳ್ಬೇಕು ಅಂತ ಪುನಃ ಹೊರಟಿದ್ದೇವೆ. ಸೊ ಅವನು ಅಮ್ಮನ ಮತ್ತು ಪತ್ತುನ್ ಕರ್ಕೊಂಡು ಹೋದ ಶಾಪಿಗೆ. ಇವಾಗ ಅವ್ರನ್ನ ಬಿಟ್ಟು ಅದಾದಮೇಲೆ ನನ್ನ ಕರ್ಕೊಂಡು ಹೋಗ್ಲಿಕ್ಕೆ ಬರ್ತಾನೆ. ಅದಾದಮೇಲೆ ಹೋಗಿ ಯಾವ ಮೊಬೈಲ್ ಅಂತ ನೋಡಿ ತಗೊಂಡು ಬರಬೇಕು. ಸುಸ್ತಾಗೋಯ್ತು ಮಾತ್ರ ಇವತ್ತು. ಪೂರ್ತಿ ಸುತ್ತಾಡ್ತಿದ್ವಿ ನಾವು. ಒಂದು ಬೆಳಿಗ್ಗೆ ಶುರು ಮಾಡಿದ್ದೀನಿ, ಇನ್ನೂ ಸುತ್ತಾಡ್ತಾನೆ ಇದ್ದೀನಿ, ಸಂಜೆ ಆಗಿದೆ. ಅದು ಮರವಂತೆಗೆಲ್ಲ ಹೋಗಿ ಬಂದ್ವಾ, ಡ್ರೈವ್ ಮಾಡಿ ಅಂತೂ ಫುಲ್ ಸುಸ್ತಾಗೋಯ್ತು. ಸೊ ನೋಡುವ ಯಾವ ಫೋನ್ ಏನು ಅಂತೆಲ್ಲ.
ದಿನನೇ ಮುಗಿತಾ ಬಂತು, ನಾವಿನ್ನೂ ಮನೆಗೆ ಮಾತ್ರ ಹೋಗಿಲ್ಲ. ನಾವು ಒಂದು ನಿಮಿಷ ಅಂತಲೇ ನಾನೊಂದು ವೀಡಿಯೋ ಮುಗಿಯೊಂಬೆ. ನಾವು ಮೊಬೈಲ್ ತಕೊಂಡು ಅದಾದಮೇಲೆ ಡಾಕ್ಟ್ರ್ ಹತ್ರ ಹೋದ್ವಿ, ಹಲ್ಲಿದು ಡಾಕ್ಟ್ರ್ ಹತ್ರ. ಅಲ್ಲಿಂದ ಅಲ್ಲಿ ಸುಮಾರು ಹೊತ್ತಾಯಿತು. ಅಲ್ಲಿಂದ ಕೋಳಿ ತಕೊಂಡ್ವಿ. ಅದಾದಮೇಲೆ ಅಲ್ಲಿಂದ ಜ್ಯೂಸ್ ಕುಡ್ಕೊಂಡು ಇವಾಗ ಮನೆಗೆ ನಡ್ಕೊಂಡು ಹೋಗ್ತಿದ್ದೀವಿ. ಗಾಡಿ ತಮ್ಮ ತಕೊಂಡು ಹೋದ, ಆಗಲೇ ಅವನು ಹೋದ, ಮೊಬೈಲ್ ತಕೊಂಡು ಅವ್ನು ಡೈರೆಕ್ಟ್ ಹೋದ. ಸೊ ನಮ್ಮದು ಎಂತ ಕತ್ಲಾಗ್ತಾ ಬಂದರೂ ನಾವು ಇನ್ನೂ ಮನೆ ಮುಟ್ಟಲಿಲ್ಲ. ಸೊ ಆಯಿತು, ಇದೇ ಲಾಸ್ಟ್ ಕ್ಲಿಪ್ ಈ ವಿಡಿಯೋದು. ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತೆ. ಸೊ ಎಂತ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ hit like, share and subscribe. Thank you for watching. Bye, have a great day.